ಗಿಲ್ಲಿ ಹಾಗೂ ಕಾವ್ಯ ಜೋಡಿಗೆ ಬಸ್ಕಿ ಹೊಡೆಯುವ ಶಿಕ್ಷೆಯನ್ನ ಅಶ್ವಿನಿ ಗೌಡ ನೀಡಿದ್ದಾರೆ. ಬಿಗ್ ಬಾಸ್ ಮನೆಯಲ್ಲಿ ಅಶ್ವಿನಿ ಹಾಗೂ ಗಿಲ್ಲಿ ನಡುವೆ ಜಗಳ ನಡೀತಾ ಇರೋದು ಇದೇ ಮೊದಲಲ್ಲ. ಇವತ್ತಿನ ಎಪಿಸೋಡ್ನಲ್ಲಿ ಕೂಡ ಕಾವ್ಯ ಗಿಲ್ಲಿ ಜೋಡಿ ಹಾಗೂ ಅಶ್ವಿನಿ ಗೌಡ ನಡುವೆ ಮಾತಿನ ಚಕಾಮಕಿ ನಡೆದಿದೆ. ಬಳಿಕ ಈಗೋ ವಿಚಾರಕ್ಕೆ ಅಶ್ವಿನಿ ಗೌಡ ಮತ್ತು ಕಾವ್ಯ ನಡುವೆ ಮಾತಿನ ಫೈಟ್ ನಡೀತು. ಆಗ ಮಧ್ಯ ಪ್ರವೇಶಿಸಿದ ಗಿಲ್ಲಿ ಜೊತೆಗೂ ಮಾತಿನ ಜಟಾಪಟಿ ನಡೀತು. ಈ ಗಲಾಟೆಯ ಬೆನ್ನಲ್ಲೇ ಗಿಲ್ಲಿ ಕಾವ್ಯ ಜೋಡಿಯನ್ನ ಟಾಯ್ಲೆಟ್ ಕ್ಲೀನಿಂಗ್ ಡಿಪಾರ್ಟ್ಮೆಂಟ್ಗೆ ಶಿಫ್ಟ್ ಮಾಡಲಾಯಿತು. ಆಗ ಹಾಡು ಹೇಳುತ್ತಾ ಕಾಲೆಳಿತಾ ಇದ್ದ ಅಶ್ವಿನಿ ಗೌಡಗೆ ಗಿಲ್ಲಿ ಕೌಂಟರ್ ಕೊಡಲು ಆರಂಭಿಸಿದ್ರು. ಈ ಬೆನ್ನಲ್ಲೇ ಕಾವ್ಯ ಹಾಗೂ ಗಿಲ್ಲಿ ಇಬ್ಬರು ಸೇರಿ ಅಶ್ವಿನಿ ಗೌಡ ಕುಡಿಯೋ ಟೀ ಕಪ್ಗೆ ಉಪ್ಪು ಹಾಕಿ ತಂದ್ಕೊಟ್ರು. ಇದನ್ನ ಕುಡಿದ ಅಶ್ವಿನಿ ಗಿಲ್ಲಿಗೆ ಶಿಕ್ಷೆ ಕೊಡಲು ಮುಂದಾದ್ರು. ಅದರಂತೆ ಶರ್ಟ್ ಬಿಚ್ಚಿಸಿ ಸ್ವಿಮ್ಮಿಂಗ್ ಪೂಲ್ಗೆ ಬೀಳುವಂತ ಹೇಳಿದ್ರು. ಈ ಶಿಕ್ಷೆಯನ್ನ ಎಂಜಾಯ್ ರೂಪದಲ್ಲಿ ಅನುಭವಿಸಿದ ಗಿಲ್ಲಿ ನಟ ಸ್ವಿಮ್ಮಿಂಗ್ ಪೂಲ್ನಲ್ಲಿ ಡೈ ಹೊಡೆಯೋದು, ಈಜಾಡೋದು ಮಾಡೋದಕ್ಕೆ ಶುರು ಮಾಡಿದ್ರು. ಈ ಬೆನ್ನಲ್ಲೇ ಕಾವ್ಯ ಗಿಲ್ಲಿಗೆ ಅಶ್ವಿನಿ ಹಾಗೂ ಒಂಟಿ ತಂಡ ಸೇರಿ ಬಸ್ಗೆ ಹೊಡೆಯುವ ಶಿಕ್ಷೆಯನ್ನ ನೀಡಲಾಯಿತು. ಅದರಂತೆ ಇಬ್ಬರು ಕೆಲಕಾಲ ಒಂದಷ್ಟು ಬಸ್ಗೆ ಹೊಡೆದ್ರು. ಆದ್ರೆ ಹೀಗೆ ಬಸ್ಗೆ ಹೊಡೆಸಿರೋದು ಸರಿನಾ ತಪ್ಪಾ ಅನ್ನೋ ವಿಚಾರದ ಬಗ್ಗೆ ಒಂದಷ್ಟು ಚರ್ಚೆ ನಡೀತಾ ಇದೆ. ಈ ಬಗ್ಗೆ ನಿಮಗೇನನ್ಸುತ್ತೆ? ಸರಿನಾ ತಪ್ಪಾ ಅನ್ನೋದನ್ನ ಕಮೆಂಟ್ ಮಾಡಿ ತಿಳಿಸಿ.